ಅಂತ ನಾನು ಈ ಮೂಲ ಜಮೀನ ನಮ್ಮ ತಾತನವ್ರದ್ದಾಗಿರ್ತೈತೆ ಇದು ಕೇರ್ ಹೋಬ್ಳಿ ಸಾಗರಮಾಲ್ ಗ್ರಾಮದಲ್ಲಿ ಸಣ್ಣ ನಂಬರ್ ಇಪ್ಪತ್ತೊಂದು ಬಾರ್ ಒಂದರಲ್ಲಿ ಮುನಿವೆಂಕವ್ರೋಡ ಅನ್ನೋರು ನಾನು ಹರಾಜಿನಲ್ಲಿ ತಗೊಂಡಿದ್ದೀನಿ ಅಂತ ಸಾವಿರದ ಒಂಬೈನೂರ ಮೂವತ್ತ್ನಾಲ್ಕರಲ್ಲಿ ತಗೊಂಡಿದ್ದೀನಿ ಅಂತ ಹೇಳ್ತಾರೆ ಆದರೆ ಇದಕ್ಕೆ ಏನು ದಾಖಲೆ ಇಲ್ಲ ಅಂತ ತಹಶೀಲ್ದಾರ್ ಮನೆ ದ ತಹಶೀಲ್ದಾರ್ ಅವರು ಸಾವಿರದ ಎರಡು ಸಾವಿರದ ಇಪ್ಪತ್ತ್ ಎಂಡೋಸ್ಮೆಂಟ್ ಕೊಟ್ಟಿದ್ದಾರೆ ಯಾವುದೇ ದಾಖಲಾತಿ ಇಲ್ಲ ಅಂತ ಇದಾದ ನಂತರ ನಾವೆಲ್ಲ ದಾಖಲಾತಿಗಳನ್ನೆಲ್ಲ ಸರ್ಚ್ ಮಾಡಿದಾಗ ಐ ಎಲ್ ಆರ್ ಆರು ಪ್ಲಿನ ಮೂಲ ಸರ್ವೇ ಸ್ಕೆಚ್ಗಳು ಇದರಲ್ಲೆಲ್ಲ ನಮ್ಮ ತಾತ್ನ ತಾತ್ನವರಾದ ವೆಂಕಾಬಿನ್ ರವರ ಹೆಸರಿನಲ್ಲಿ ಈಗಲೂ ಸಹ ಇದೆ ಈಗ ನಾಲ್ಕು ಎಕರೆ ಹತ್ತೊಂಬತ್ತು ಗುಂಟೆ ಎಮ್ ಆರ್ ಪಿ ಐನೂರ ಎಂ ಪಿ ಆರ್ ಐನೂರ ತೊಂಬತ್ತಾರು ಬಾರ್ ಐವತ್ತೈವತ್ತೊಂದರ ಪ್ರಕಾರ ಅಳತೆ ಮಾಡಿ ಸು ಇಸ್ಸಾ ಅಂತೆ ಪೋಡಿ ಮಾಡಿರ್ತಾರೆ ಅಂತ ತಹಶೀಲ್ದಾರ್ ಅವರು ಐವತ್ತೈವತ್ತೊಂದರಲ್ಲಿ ಎಂಟ್ರಿ ಮಾಡಿರ್ತಾರೆ ಹಾಗೂ ವೆಂಕಟಾಬಿನ್ ಕುಂಟನ್ಮನಗೆ ಡಿ ಎಸ್ ರಂತೆ ನೂರಿಪ್ಪತ್ತೈದು ಬಾರ್ ತೊಂಬತ್ತ ಸಾವಿರದ ಒಂಬೈನೂರ ಐವತ್ತಾರು ಐವತ್ತೇಳರಲ್ಲಿ ಇಪ್ಪತ್ತೊಂದು ಬಾರ್ ಒಂದರಲ್ಲಿ ಆದೇಶ ಆಗಿರ್ತಿದೆ ಇದೆಲ್ಲ ಇದ್ರೂ ಮೂಲ ಐ ಎಲ್ ಇಪ್ಪತ್ತು ವರ್ಷದಿಂದ ಅಂದರೆ ನಮಗೆ ಐವತ್ತಾರು ಐವತ್ತೇಳರಲ್ಲಿ ಗ್ರ್ಯಾಂಟ್ ಆಗುತ್ತೆ ಅದರಿಂದ ಇಪ್ಪತ್ತು ವರ್ಷದಲ್ಲಿ ನಾವು ಜಮೀನಲ್ಲಿದ್ದೀರಿ ಅಂತ ಖಾತೆದಾರರಾಗಿ ಅನುಭವದಲ್ಲಿದ್ದರಿ ಅಂತ ದಾಖಲಾತಿ ಇದೆ ಹಾಗೆ ಇವರು ಟ್ಯಾಕ್ಸ್ ಕಂದಾಯ ಕಟ್ಟಿಲ್ಲ ನಾವು ಹರಾಜಾಗ್ಲಿಕ್ಕಿದ್ದೀರಿ ಅಂತ ಹೇಳ್ತಾರೆ ವೆಂಕ ಬಿನ್ ನಾಲ್ಕು ಎಕರೆ ಹತ್ತೊಂಬತ್ತು ಗುಂಟೆಗೆ ಆರು ರೂಪಾಯಿ ನಾಲ್ಕು ಆಣೆ ಕಂದಾಯ ಕಟ್ಟಿದ್ದೀನಿ ಅಂತ ಐ ಎಲ್ ಆರ್ ಆರ್ ಪ್ರಿಮಿ ಎಂಟ್ರಿ ಇದೆ ಅಸೆಸ್ಮೆಂಟ್ ಕಟ್ಟಿದ್ದೀನಿ ಅಂತಿದೆ ಅದಾದ ನಂದು ಸಾವಿರದ ಒಂಬೈನೂರ ಅರವತ್ತಾರು ಅರವತ್ತೇಳರಲ್ಲಿ ಕಾಲಂ ಒಂಬತ್ತರಲ್ಲಿ ಕದ್ದು ಕಬ್ಜಿ ಅಥವಾ ಸ್ವಾಧೀನದಾರರ ಹೆಸರು ಅಂತ ಬರುತ್ತೆ ಅದರಲ್ಲಿ ವೆಂಕ ಬಿನ್ ಕುಂಟಾನು ಇರುತ್ತೆ ನಮ್ಮ ತಾತನವರ ಹೆಸರು ಅದನ್ನೇನು ಮಾಡ್ತಾರೆ ಅಂದರೆ ರೌಂಡಪ್ ಮಾಡಿ ಕೆ ನಾರಾಯಣಪ್ಪ ಅನ್ನೋರಿಗೆ ಕ್ರಯದ ಮೂಲಕ ಬಂದಿದೆ ಅಂತ ಅಲ್ಲಿಂದ ಡೂಪ್ಲಿಕೇಟ್ ಡಾಕ್ಯುಮೆಂಟ್ ಕ್ರಿಯೇಟ್ ಮಾಡ್ತಾರೆ ನಾವು ನಮಗೂ ಕೆ ನಾರಾಯಣಪ್ಪನಿಗೆ ಯಾವುದೇ ಸಂಬಂಧ ಇರೋಲ್ಲ ಈಗ ಮೂಲ ದಾಖಲಾತಿಗಳನ್ನೆಲ್ಲ ಪರಿಶೀಲನೆ ಮಾಡಿ ಮಾನ್ಯ ಜಿಲ್ಲಾಧಿಕಾರಿಗಳು ನಮಗೆ ಆದೇಶ ಮಾಡಿಕೊಡ್ಬೇಕು ಅಂತ ಕೇಳ್ಕೊತೀವಿ ಇದಕ್ಕೆ ನಾವು ಎಲ್ಲ ಭಯ ಬಿದ್ದು ಇಷ್ಟು ದಿನ ಇಷ್ಟು ವರ್ಷದಿಂದ ನಾವು ಇಲ್ಲಿ ಬರ್ದೇ ಇದ್ರಿ ನಾವು ವಿಡಿಯೋಗಳನ್ನೆಲ್ಲ ನೋಡಿ ಸಂದೇಶ ಅಣ್ಣವ್ರು ಎಲ್ಲರಿಗೂ ನ್ಯಾಯ ಕೊಡಿಸ್ತಾಯಿದ್ರು ಅಂತೆಲ್ಲ ನೋಡಿ ಸಂದೇಶಣ್ಣವರು ನಮಗೆ ಈ ಸಲ ಹೆಲ್ಪ್ ಮಾಡ್ತಾರೆ ನ್ಯಾಯ ಕೊಡಿಸ್ತಾರೆ ಅಂತ ನಮಗೆ ಮ ನಂಬಿಕೆಯಿಂದ ನಾವ್ ಈ ದಿನ ನಾವು ಸಂದೇಶ ಅವ್ರನ್ನ ಜಾಗ ತಾತ ಅಜ್ಜಿ ಎಲ್ಲರ ಸಮಾಧಿನೂ ಇಲ್ಲೇ ಇದೆ ಮೂಲ ಸಮಾಧಿ ಎಲ್ಲ ಇದೆ ಇದೆ ಈ ಒಂದು ಎಕರೆ ನಾವೇ ಇದ್ದೀರಿ ಪೊಸಿಷನ್ ಅಲ್ಲಿ ಜನಸ ಲೇಔಟ್ ಒಳಗನೆ ಬಿಡಲ್ಲ ನಮ್ಮನ್ನ ನಾಗರಾಜ್ ರೆಡ್ಡಿ ಇವರೆಲ್ಲ ಸುಮ್ಮ ತುಂಬಾ ಇದ್ ಮಾಡ್ತಾರೆ ದೌರ್ಜನ್ಯ ಮಾಡ್ತಾರೆ ಇನ್ನ ರಮೇಶ ಇವರು ರಮೇಶ್ ಬಾಬು ಚಿತ್ರ ಸುರೇಶ್ ರೆಡ್ಡಿ ಅವ್ರು ಅವ್ರು ಹೇಳೋದೇ ಬೇಡ ಅವ್ರ ಮಾತು ಮುಂಚೆ ರೌಡಿಗಳನ್ನ ಕರೆಸೋದು ದುಡ್ಡಿದೆ ಕೋಟೆ ಅಂತ ರೂಪಾಯಿ ಇದೆ ನಿನ್ನೆಚ್ತೀನಿ ನನ್ನೆಚ್ತೀನಿ ಅಂತ ಹಂಗೆ ಫೋನ್ಗಳಲ್ಲಿ ಹೇಳೋದು ಜಾಗದ ಹತ್ರ ಬಂದ್ರೆ ಸಾಯಿಸ್ತೀನಿ ಅನ್ನೋದು ಧಮಕಿಗಳಿ ಪ್ರಾಣ ಬದುಕಿಗಳೆಲ್ಲ ಹಾಕ್ತಾರೆ ಇವ್ರ ಮೇಲೆ ಅಟ್ರಸಿಟಿ ಮಾಡಬೇಕು ಹಾಗೂ ಇವ್ರನ್ನ ಬಂಧಿಸಿ ನಾವು ಇವ್ರ ನಕಲಿ ದಾಖಲೆಗಳನ್ನ ಸೃಷ್ಟಿ ಮಾಡಿರೋದನ್ನೆಲ್ಲ ವಜಾ ಮಾಡಿ ನಮ್ಮ ಹೆಸರಿಗೆ ಖಾತೆ ಮಾಡ್ಕೊಡ್ಬೇಕಾಗಿ ತಮ್ಮಲ್ಲಿ ಕೇಳ್ಕೊಂತೀವಿ ಕಂದಾಯ ಇಲಾಖೆ ಅಧಿಕಾರಿಗಳು ಅವ್ರ ಹತ್ರ ಎಲ್ಲ ದುಡ್ಡು ಇಸ್ಕೊಂಡು ಎಲ್ಲ ಶಾಮೀಲಾಗಿ ಎಲ್ಲ ಮಾಡ್ಕೊಟ್ಬಿಟ್ಟಿದ್ದಾರೆ ಎಲ್ಲ ದಾಖಲೆಗಳನ್ನೆಲ್ಲ ತಿರ್ಚಾಕಿದ್ದಾರೆ ಹಾಕಿದ್ದಾರೆ ತಿರ್ಚಿ ಮರ್ಚಿ ನೀವು ಬೇಕಾದ್ರೆ ದಾಖಲೆಗಳು ನಿಮಗೆ ಒಂದು ಸೆಟ್ ಕೊಡ್ತೀವಿ ನೀವೆಲ್ಲ ಪರಿಶೀಲನೆ ಮಾಡಿ ಮನೆ ತಹಶೀಲ್ದಾರ್ ಅವರು ಎಂಡೋಸ್ಮೆಂಟ್ ಕೊಟ್ಟಿರೋದು ಮೂಲ ದಾಖಲಾತಿಗಳನ್ನೆಲ್ಲ ನೀವು ಕೊಡ್ತೀವಿ ಒಂದ್ಸಲ ಇದು ಮಾಡಿ ಪರಿಶೀಲನೆ ಮಾಡಿ ತಹಶೀಲ್ದಾರ್ ಡಿ ಸಿ ಅವ್ರ ಏನಿದೆ ಜಿಲ್ಲಾಧಿಕಾರಿಗಳು ನ್ಯಾಯ ಒದಗಿಸಬೇಕು ನಾಲ್ಕು ಇದುವರೆಗೂ ಆಗ್ಲೇ ಕಟ್ಟಿದ್ದಾರೆ ಅದಾದ್ಮೇಲೆ ಬೋಗಸ್ ಮಾಡಿದಾರೆ ನಾವ್ ಇಲ್ಲಿ ಬರಕ್ಕೆ ನಮ್ಮನ್ನು ಬಿಡ್ತಾ ಇರಲಿಲ್ಲ ಬಂದ್ರೆ ಹೊಳಿತೀನಿ ಸಹಿಸ್ತೀನಿ ಕೋಟಿ ಇದ್ದಾರೆ ನಾವೇನು ಗತಿ ಇಲ್ಲ ಏನೋ ಚಿಲ್ರೆ ಪಡ್ರೆ ನಾವು ದಿನಗೂಲಿ ಮಾಡ್ಕೊಂಡು ಬದುಕ್ತಾ ಇದೀವಿ ಅರಾಜ್ ನಡೆದಿಲ್ಲ ಅಂತ ಕೊಟ್ಟಿದ್ದಾರೆ ಅದಕ್ಕೆ ನಾವ್ ಈಗೇನು ನಾವು ಸಂದೇಶ ಹತ್ರ ಹೋಗಿ ಡೈರೆಕ್ಟ್ ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡಿದಿರಿ ಜಿಲ್ಲಾಧಿಕಾರಿಗಳಿಗೆ ಅರ್ಜಿ ಕೊಟ್ಟಿದೀವಿ ಅವ್ರ ಮುಂದೆ ಏನ್ ಕ್ರಮ ತಗೊಂತಾರೆ ಅಂತ ಒಂದು ಅವರು ನಮಗೆ ನ್ಯಾಯ ಕೊಡಿಸ್ತಾರೆ ಅಂತ ಒಂದು ನಂಬಿಕೆ ಜಿಲ್ಲಾಧಿಕಾರಿಗಳು ಇಲ್ಲ ಕೇಳಿದೀವಿ ಒಂದು ತಿಂಗಳು ಆಗ್ಬೋದು ಅಂತ ಹೇಳಿದ್ದಾರೆ ನೋಡೋಣ ಏನು ಹೇಳ್ತಾರೆ ಪುನೀತ್ ಕುಮಾರ್ ಅಂತ ಸಾದರಮಂಗ್ಲ ಸರ್ ನಮ್ಮ ಬೆಂಗಳೂರು ನಗರ ಜಿಲ್ಲೆ ಪುರಂ ಹೋಬಳಿ ಸಾದರಮಂಗ್ಲ ಗ್ರಾಮ ಸರ್ವೆ ನಂಬರ್ ಇಪ್ಪತ್ತೊಂದು ಸಬ್ ಒಂದು ಇಲ್ಲಿ ನಾಲ್ಕು ಎಕರೆ ಹದಿನೆಂಟು ಗುಂಟೆ ಜಮೀನು ಬುರ್ರೋಡ ಅನ್ನೋರಿಗೆ ಐ ಎಲ್ ಎಲ್ ಆರು ಕ್ರಿಮಿನರು ಮತ್ತೆ ಬೇರೆ ಎಲ್ಲ ದಾಖಲೆಗಳಲ್ಲಿ ಅಂದ್ರೆ ಹಿಡುವಳ್ಳಿ ಲ್ಯಾಂಡ್ ಇದು ಎಲ್ಲ ದಾಖಲೆಗಳಲ್ಲಿ ಸುಮಾರು ನಾಲ್ಕು ಎಕರೆ ವೆಂಕಾ ಬಿನ್ ಬೊ ಬುರೋಡ ಇವರಿಗೆ ನಾಲ್ಕು ಎಕರೆ ಜಮೀನು ಸರ್ಕಾರದಿಂದ ಅಲ್ಲ ಮತ್ತೆ ಇವರು ಐ ಎಲ್ಲೆಲ್ಲ ಪ್ರೀಮಿಯರು ಎಲ್ಲ ಸರ್ಕಾರಕ್ಕೆ ಆಗಲೇ ಆ ಕಾಲದಲ್ಲೇ ಟ್ಯಾಕ್ಸ್ ಎಲ್ಲ ಕಟ್ಕೊಂಡು ಈ ಜಾಗದಲ್ಲಿ ಇರ್ತಾರೆ ಇಲ್ಲಿ ಕೆಲವ್ರು ಏನು ಮಾಡ್ತಾರೆ ಈ ಜಾಗನ ಆ ಟೈಮಲ್ಲೇ ಕೆಲವರು ಭೂಗಲ್ರು ಏನು ಮಾಡ್ತಾರೆ ಏನಾದರೂ ಮಾಡಿ ಈ ಜಾಗನ ಕಬ್ಳಿಕೆ ಮಾಡ್ಕೊಬೇಕು ಅಂತೇಳ್ಬಿಟ್ಟು ಇವ್ರು ಯಾರು ಮಾರ್ದಿರೋ ಇದ್ರು ಈ ಜಾಗ ಹರಾಜ್ ಆಗೈತೆ ಸಿ ಈಗ ಇವಲ್ಲಿ ನಮ್ಮ ಹಿಂದೆ ನಿಂತ್ಕೊಂಡಿದಾರಲ್ಲ ಇವರೆಲ್ಲ ಯಾರು ಇವಾಗ ನಾವು ಹೇಳಿದ್ವಲ್ಲ ಬುರ್ರಾಡ ಮತ್ತೆ ವೆಂಕ ಮತ್ತು ಕುಂಟನಮ್ಮ ಇವ್ರ ವಂಶಸ್ಥರು ಇವರೆಲ್ಲ ಇವರೆಲ್ಲ ಬದುಕಿದ್ರುನು ವಂಶಸ್ಥರೇ ಇಲ್ಲ ಯಾರೋ ಇವ್ರು ದಲಿತರಾಗಿದ್ದು ಇವ್ರು ಬದುಕಿದ್ರು ಇವ್ರು ವಂಶಸ್ಥರೇ ಇಲ್ಲ ಅಂತೇಳ್ಬಿಟ್ಟು ಈ ಜಾಗನ ಹರಾಜು ಹಾಕಿದ್ದಾರೆ ಅರಾಜ್ ಮುಖಾಂತರ ನಮ್ಗೆ ಕ್ರಯ ಆಗೈತೆ ಅಂತ ಅರಾಜ್ ಮುಖಾಂತರ ಕ್ರಯ ಆಗಿದೆ ಅಂತೇಳ್ಬಿಟ್ಟು ಈ ಜೋನಾಷ ಪ್ರಾಜೆಕ್ಟು ಮತ್ತೆ ಇವ್ರು ಯಾರೋ ಯಾರೋ ಮುಸ್ತಾಕ್ ಪಾಷಾ ಅನ್ನೋನು ಇವರು ಯಾರೋ ಮುಸ್ತಾಕ್ ಪಾಷ ಅನ್ನೋನೋ ಇವರೆಲ್ಲ ಏನು ಮಾಡ್ತಾರೆ ಇದಕ್ಕೆ ನಕಲಿ ದಾಖಲೆಗಳನ್ನೆಲ್ಲ ಸೃಷ್ಟಿ ಮಾಡಿ ಈ ಜಮೀನ ಕಬ್ಳಿಕೆ ಮಾಡ್ತಾರೆ ಸಿ ಆ ಟೈಮಲ್ಲೇ ಇಲ್ಲಿರೋಂಥ ದಲಿತರು ಏನು ಮಾಡ್ತಾರೆ ಗೊತ್ತಾ ಆ ಟೈಮಲ್ಲೇ ಇವರು ವಿಚಾರವಾಗಿ ಒಂದು ವಾಯ್ಸ್ ಮಾಡಬೇಕು ಅಂತೇಳ್ಬಿಟ್ಟು ನೋಡಿ ಇವರು ತಂದೆ ಇವ್ರ ತಾತ ಇವರು ಇಲ್ಲಿ ನೋಡಿ ಇಲ್ಲಿದ್ದಾರಲ್ಲ ಇವ್ರ ತಾತ ಇವರೆಲ್ಲ ವಾಯ್ಸ್ ಮಾಡಬೇಕು ಅಂತೇಳ್ಬಿಟ್ಟು ಹೋಗ್ತಾರೆ ಆದರೆ ಅವ್ರಿಗೇನು ಮಾಡ್ತಾರೆ ಗೊತ್ತಾ ಈ ವ್ಯಕ್ತಿ ಯಾರು ನಕಲಿ ದಾಖಲೆಗಳು ಸೃಷ್ಟಿ ಮಾಡಿಕೊಂಡು ಯಾರೋ ಮುಸ್ಲಿಂ ಹೆಸ್ರು ತೋರಿಸಿ ಯಾರಾಯು ತೋರಿಸಿದ್ದಾರೆ ಹೀಗೆಲ್ಲ ಇದು ಮಾಡಿರೋಂಥ ವ್ಯಕ್ತಿ ಈ ಹಿಂದೆ ಹಲವಾರು ಕ್ರಿಮಿನಲ್ಲು ಬ್ಯಾಗ್ರೌಂಡ್ ಹೊಂದ್ಕೊಂಡಿದ್ದು ಆ ಟೈಮಲ್ಲೇ ಇವ್ರನ್ನ ಕೊಲೆ ಮಾಡ್ತೀವಿ ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಹಿಂದೆ ಕಾಣಿಸ್ತಾ ಇರೋ ಜಾಗಕ್ಕೆಲ್ಲ ನೀಟಾಗಿ ಕಂಪೌಂಡ್ ನಾಲ್ಕು ಅಲ್ಲಕ್ಕರೆ ಹದಿನೆಂಟು ಗುಂಟೆಯಲ್ಲಿ ಕೇವಲ ಒಂದು ಮೂವತ್ತೇಳು ಗುಂಟೆ ನೋಡಿ ಇವಾಗ ಪ್ರೆಸೆಂಟ್ ಇವರು ಮೂವತ್ತೇಳು ಗುಂಟೇಲಿ ಪೊಸಿಷನಲ್ಲಿ ಇದ್ದಾರೆ ಇವರೇ ಇರೋದು ಆದರೆ ಪೂರ್ತಿ ದಾಖಲೆಗಳನ್ನ ನಕಲಿ ದಾಖಲೆಗಳು ಸೃಷ್ಟಿ ಮಾಡಿ ಅವ್ರ ಹೆಸ್ರಿಗೆ ಮಾಡಿದ್ದಾರೆ ಯಾರು ರಮೇಶ್ ಬಾಬು ಮತ್ತು ಇವರು ಸುರೇಶ್ ರೆಡ್ಡಿ ಮತ್ತೆ ಇವರು ಶಾ ಪ್ರಾಜೆಕ್ಟ್ ಅವರು ನಾಗರಾಜ್ ರೆಡ್ಡಿ ಇವರೆಲ್ಲ ಸೇರಿ ನಾಗರಾಜ್ ರೆಡ್ಡಿ ಇವರೆಲ್ಲ ಚಿತ್ರ ಚಿತ್ರ ಸುರೇಶ್ ರೆಡ್ಡಿ ಇವರೆಲ್ಲ ಏನು ಮಾಡ್ತಾರೆ ನಾವು ಈಗಾಗಲೇ ಬೇಕಾದಷ್ಟು ಕ್ರೈಮ್ ಮಾಡಿದ್ದೀವಿ ಅದೆಲ್ಲ ಮಾಡಿದವ್ರು ನಿಮ್ಮನ್ನು ಮಾಡ್ತೀವ ನಿಮ್ಮನ್ನು ಸಾಯಿಸಾಕ್ತಿವಿ ಹಂಗೆ ಹೆಂಗೆ ಅಂತ ಹೇಳ್ಬಿಟ್ಟು ಪಾಪ ಇವರು ಪೂರ್ವಿಕರಿಗೆ ವೀಕರಿಗೆ ಹಾಕಿರೋದು ಅದೇ ಚಿತ್ರ ಸುರೇಶ್ ರೆಡ್ಡಿ ರಮೇಶ್ ರಮೇಶ್ ಬಾಬು ಮತ್ತು ಇವರು ನಾಗರಾಜ್ ರೆಡ್ಡಿ ಇವರೆಲ್ಲ ಸೇರಿ ಮಾಡಿರೋದಣ್ಣ ಈಗ ನಾನು ಅಂಥದ್ದು ಏನಂದರೆ ಇದು ಇಷ್ಟು ನಕಲಿ ದಾಖಲೆಗಳು ಸೃಷ್ಟಿ ಮಾಡಿ ಇವ್ರ ಫ್ಯಾಮಿಲಿಯವರೆಲ್ಲ ಇದ್ರೂ ಇದು ಅರಾಜ್ ಅಂತೇಬಿಟ್ಟು ಮಾಡ್ತಾರಲ್ಲ ಅರಾಜಕ್ಕೆ ಸಂಬಂಧಪಟ್ಟಂಗೆ ದಾಖಲೆಗಳು ಕೊಡ್ರಪ್ಪ ಅಂತೇಳ್ಬಿಟ್ಟು ತಾಲೂಕು ಆಫೀಸಲ್ಲಿ ಕೇಳಿದ್ರೆ ಈ ಜಮೀನು ಅರಾಜೇ ಆಗಿಲ್ಲ ಅಂತ ಕೊಟ್ಟರು ಎಂಡೌಸ್ಮೆಂಟ್ ಸಿ ಅಂದರೆ ಇವಾಗ ಹಿಂದೆ ಕಾಣಿಸ್ತಾ ಇರೋ ಜಮೀನು ಏನೈತಿ ಇವರು ಕಾಂಪೌಂಡ್ ಹಾಕೊಂಡಿರೋದು ಇದು ಅಷ್ಟೋದಲ್ಲಿತ್ತು ಜಮೀನು ಇಲ್ಲಿ ಇದು ನೋಡಿ ನೋಡಿದು ಯಾವುದೇ ಹರಾಜು ನಡೆದಿಲ್ಲ ಅಲ್ಲಾಗಿರೋಂಥ ಖಾತೆ ನಕಲಿ ಖಾತೆ ಅಂತೇಳ್ಬಿಟ್ಟು ಎಂಡೋಸ್ಮೆಂಟ್ ಕೊಟ್ಟಿದ್ದಾರೆ ಅರ್ಥ ಆಯ್ತಲ್ಲ ಅಲ್ಲಿಗೆ ಇವರು ಆ ಕಾಲದಲ್ಲೇ ಭೂಮಿಗಳನ್ನ ಕಬಳಿಕೆ ಮಾಡ್ಕೊಳ್ಳೋದು ಎಷ್ಟು ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳೋ ಜಮೀನಣ್ಣ ಏನಿಲ್ಲಾಂದ್ರೂ ಒಂದು ಮುನ್ನೂರೈವತ್ತು ನಾನ್ನೂರು ಕೋಟಿ ರೂಪಾಯಿ ಬೆಲೆ ಬಾಳ ಅಂತ ಜಮೀನಿತ್ತು ಈ ಜಮೀನು ಇವರು ವಂಶಸ್ಥರಿಗೆ ನೋಡಿ ಇವರು ಇಲ್ಲಿ ತನಕ ಒಂದೇ ಒಂದು ಗುಂಟೆ ಮಾರಿಲ್ಲ ಯಾರು ಮಾರಿದ್ರೆ ಒಂದೇ ಒಂದು ಗುಂಟೆ ಮಾರಿಲ್ಲ ಪಾಪ ಅಂದರೆ ಈ ಜಮೀನು ಬರೋದಕ್ಕೆ ಭಯ ಇವಾಗ ನಾನು ಬಂದಿರೋದಕ್ಕೆ ನನ್ನ ಹತ್ರ ಕೇಸ್ ಬಂದಿರೋದಕ್ಕೆ ನಾನು ನೋಡ್ಕೊಂಡು ಧೈರ್ಯವಾಗಿ ಇಲ್ಲಿ ಬಂದು ನಿಂತ್ಕೊಂಡವ್ರೆ ಸಂದೇಶಿಂದನೇ ಬಂದಿರೋದು ಇವಾಗ ಇಲ್ಲ ಅಂದಿದ್ರೆ ಇಲ್ಲಿಗೆ ಬಂದರೆ ಎಲ್ಲಿ ಸಾಯಿಸ್ ಅಂತ ಹೇಳ್ಬಿಟ್ಟು ಭಯ ಇವರಿಗೆ ಯಾಕಂದರೆ ಇವರೆಲ್ಲ ಇದಕ್ಕೆ ಮೊದಲೇ ಕ್ರಿಮಿನಲ್ ಬ್ಯಾಕ್ಗ್ರೌಂಡ್ ಹೊಂದಿರೋಂಥವ್ರು ಆದರೆ ಈ ಕ್ರಿಮಿನಲ್ ಬ್ಯಾಕ್ಗ್ರೌಂಡ್ಗಳಿಗೆ ಕ್ರಿಮಿನಲ್ಸ್ಗೆ ಮತ್ತು ನಮ್ಮ ದಲಿತರ ಜಮೀನು ಒತ್ತು ಒತ್ತುವರಿ ಮಾಡ್ಕೊಳ್ಳೋರಿಗೆ ಮತ್ತು ಕಬ್ಜಾ ಮಾಡೋರಿಗೆ ಈ ಥರ ನಕಲಿ ದಾಖಲೆಗಳು ಸೃಷ್ಟಿ ಮಾಡೋರಿಗೆ ಯಾವುದೇ ಕಾರಣಕ್ಕೂ ನಾವು ಇದ್ರಲ್ಲ ನೋಡಿ ಇವ್ರ ಮೇಲೆ ಈ ಬ ಈ ವ್ಯಕ್ತಿಗಳು ಯಾರಿದ್ದಾರೆ ಇವ್ರ ಮೇಲೆ ಅಟ್ರಾಸಿಟಿ ಕಾಯ್ದೆ ಅಡಿ ಪ್ರಕರಣ ದಾಖಲಾಗಬೇಕು ಈ ಜಮೀನು ಕೇವಲ ಒಂದೇ ಒಂದು ತಿಂಗಳಲ್ಲಿ ಅವ್ರಿಗಾಗಿರೋವಂಥ ನಕಲಿ ದಾಖಲೆಗಳನ್ನ ವಜಾ ಮಾಡಿ ಒಂದೇ ಒಂದು ತಿಂಗಳಲ್ಲಿ ಇವ್ರ ಜಮೀನು ಇವ್ರಿಗೆ ಉಳಿಸ್ಕೊಡ್ಬೇಕು ಅಂತೇಳ್ಬಿಟ್ಟು ಈಗಾಗಲೇ ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಟ್ಟಿದ್ದೀವಿ ದಯವಿಟ್ಟು ನಾನು ಮಾಧ್ಯಮ ಮಿತ್ರರಲ್ಲಿ ಮನವಿ ಮಾಡ್ಕೊಳ್ಳೋದೇನೆಂದರೆ ಇವರು ಮಾರಿರೋ ಜಮೀನುಗಳಿಗೆ ಬೇಕಾದರೆ ಕೋರ್ಟಲ್ಲಿ ಅದೇನೋತ ಮಾಡಲಿ ಮಾರದೇ ಇರೋ ಈ ಥರ ಡೂಪ್ಲಿಕೇಟು ಸರ್ಟಿಫಿಕೇಟ್ಗಳು ಸೃಷ್ಟಿ ಮಾಡಿಕೊಂಡು ಮಾರದೇ ಇರೋ ಜಮೀನುಗಳನ್ನ ಅಂಥ ವ್ಯಕ್ತಿಗಳ ಮೇಲೆ ಈ ಕೂಡಲೇ ಕ್ರಮ ಕೈಗೊಳ್ಳಬೇಕು ಯಾಕಂದರೆ ಜಮೀನೇನು ನಂಬ್ಕೊಂಡು ಜೀವನ ಮಾಡ್ತಾ ಇರೋದನ್ನು ಒಂದು ಎಕರೆ ಜಮೀನೇನೋ ನಾವು ಉಳ್ಕೊಂಡ್ರೆ ಇವ್ರ ಮಕ್ಕಳು ಇವ್ರ ಮೊಮ್ಮಕ್ಕಳು ಅವ್ರ ಮಕ್ಕಳು ಎಲ್ಲ ಜೀವನ ಮಾಡ್ತಾರೆ ಆದರೆ ಇಲ್ಲಿ ಇಷ್ಟೊಂದು ನಕಲಿ ದಾಖಲೆಗಳು ಸೃಷ್ಟಿ ಮಾಡಿ ಹೀಗೆಲ್ಲ ಮಾಡಿ ಇವರು ಇಡೀ ಫ್ಯಾಮ್ಲಿನ ಇವತ್ತು ಬೀದಿ ತಂದಿಡೋ ಅಂತ ಕೆಲಸ ಮಾಡಿದ್ದಾರೆ ಈ ಬುಗಳರು ನಾನು ಇವ್ರಿಗೆಲ್ಲ ಹೇಳೋ ಅಂಥದ್ದೇನಂದರೆ ಒಂದೇ ತಿಂಗಳಲ್ಲಿ ಅದೇನು ಡೂಪ್ಲಿಕೇಟ್ ಖಾತೆ ಆಗೈತೋ ಅದು ವಜಾ ಆಗಬೇಕು ನೋಡಿರಿ ಎಲ್ಲ ವರದಿಗಳು ಕೊಟ್ಟಿದ್ದಾರೆ ನಾನು ಅರ್ಜಿ ಹಾಕಿದ್ದೀನಿ ಯಾವುದೇ ಹರಾಜು ನಡೆದಿಲ್ಲ ಯಾವುದೇ ಖಾತೆ ಆಗಿಲ್ಲ ಎಲ್ಲ ಸಂಬಂಧಪಟ್ಟಂಗೆ ಇಲ್ಲೈತಿ ಇವಾಗ ನಾನೇನು ಹೇಳಿದ್ದೀನಿ ಇದು ಪೂರ್ತಿ ಡೀಟೇಲ್ಸ್ ಈ ಜಮೀನು ಇವರೇ ವಜಾ ಮಾಡ್ಕೊಂಡು ಇವರೇ ಕಬ್ಜೆ ಮಾಡಿರೋ ಜಮೀನನ್ನ ಇವಾಗ ಏನೇನು ಹೆಸರುಗಳು ಹೇಳಿದ್ನೋ ಯಾವನ್ಗೆ ಅಂಥ ಅವಶ್ಯಕತೆ ಇಲ್ಲಪ್ಪ ನಾನು ಯಾರಿಗೂ ಭಯಪಡಲ್ಲ ನೀವು ನೋಡಿದ್ದೀರಾ ಹೆದರ್ತೀನ ಇಲ್ಲಿ ಬಂದು ನಿಂತ್ಕೊಂಡು ಹೇಳಿದ್ದೀನಿ ಅಂದರೆ ನಾನು ಇಲ್ಲಿ ಬಂದು ನಿಂತ್ಕೊಂಡು ಮಾತಾಡಿದ್ದೀನಿ ಅಂದರೆ ಅದು ಮಾಡೇ ಮಾಡ್ತೀನಿ ಅದೆಷ್ಟೇ ಕಷ್ಟ ಆಗಲಿ ನಾವು ನೋಡ್ಕೊತೀರಿ ನಾನಿಲ್ಲಿ ನಿಮ್ಮಲ್ಲಿ ಮಾಧ್ಯಮ ಮಿತ್ರರಲ್ಲಿ ನಾನು ರಿಕ್ವೆಸ್ಟ್ ಮಾಡಿ ಹೇಳ್ತಾ ಇರುವಂಥದ್ದು ಏನಂದರೆ ಇಂಥ ಭೂಗಳರ ಮೇಲೆ ಈ ಕೂಡಲೇ ಪ್ರಕರಣ ದಾಖಲಾಗಬೇಕು ದಯವಿಟ್ಟು ಮಾನ್ಯ ಜಿಲ್ಲಾಧಿಕಾರಿಗಳು ಈ ಖಾತೆನ ವಜಾ ಮಾಡಿ ನಮ್ಮ ದಲಿತ ಹೆಸರಿಗೆ ಏನು ಅಯ್ಯಲ್ಲೆಲ್ಲರ ಮೂಲ ದಾಖಲೆಗಳು ಜಮೀನು ಮೂಲ ದಾಖಲೆಗಳು ಏನಿದೆ ಇವರ ಕುಟುಂಬಕ್ಕೆ ವಂಶವೃಕ್ಷದ ಪ್ರಕಾರ ಇವರ ಕುಟುಂಬಕ್ಕೆ ಖಾತೆ ಮಾಡಿಕೊಡ್ಬೇಕು ಅಂತೇಳ್ಬಿಟ್ಟು ಈ ಮೂಲಕ ಮನವಿ ಮಾಡ್ತಾಯಿದ್ದೀನಿ ಅಕಸ್ಮಾತ್ ಮಾಡಿಲ್ಲ ಅಂದಾಗ ಇವ್ರ ಮೇಲೆ ಕ್ರಿಮಿನಲ್ ಪ್ರಕರಣ ದಾಖಲು ಮಾಡಬೇಕು ಅಂತೇಳ್ಬಿಟ್ಟು ಮತ್ತೆ ಇವ್ರಿಗೆ ಖಾತೆ ವಜಾ ಮಾಡಿ ದಲಿತರ ಜಮೀನು ಉಳಿಸಬೇಕು ಅಂತ ಬಿಟ್ಟು ಅತಿ ಶೀಘ್ರದಲ್ಲಿ ಬೃಹತ್ ಹೋರಾಟ ಮಾಡ್ತೀವಿ ಸರ್ ಇಲ್ಲಿ ಇನ್ನೊಂದು ಇಂಪಾರ್ಟೆಂಟ್ ಏನಂದ್ರೆ ಇವರು ಪೂರ್ವಿಕರು ಏನೇನು ಇವಾಗ ತೀರ್ಕೊಂಡಿದ್ದಾರೆ ಇವಾಗ ಮಂಜೂರಾಗಿರೋ ಜಮೀನು ಏನೇನು ತೀರ್ಕೊಂಡಿದ್ದಾರೆ ಇವರು ಸಮಾಧಿಗಳು ಇಲ್ಲೇ ಐತೆ ಪಕ್ಕದಲ್ಲಿ ಅಲ್ಲಿ ಇದ ಜಮೀನಲ್ಲೇ ಐತಲ್ಲಪ್ಪ ಇಲ್ಲೇ ಐತೆ ಈ ಅಲ್ಲ ಅಲ್ಲಿ ಹಿಂದೆ ಇರೋದು ನಾಲ್ಕು ಎಕರೆ ಎಲ್ಲ ಫುಲ್ ನಾಲ್ಕು ಎಕರೆ ಹದಿನೆಂಟು ಗುಂಟೆ ನಿಮ್ದೇ ಜಮೀನು ಇದಕ್ಕೆ ಸಂಬಂಧಪಟ್ಟಂಗೆ ಎಲ್ಲ ದಾಖಲೆಗಳೈತೆ ಇದಕ್ಕೆ ಸಂಬಂಧಪಟ್ಟಂಗೆ ಎಲ್ಲ ದಾಖಲೆಗಳೈತೆ ಆದರೆ ಇದನ್ನ ಈ ಡೂಪ್ಲಿಕೇಟ್ ಮಾಡಿ ಖಾತೆ ಹೆಂಗೋಗೈತೆ ಹೇಳ್ಬಿಟ್ಟು ಇವ್ರಿಗೆ ಗೊತ್ತಿಲ್ಲ ತಾಲೂಕು ಆಫೀಸಲ್ಲಿ ಯಾರ ಹೆಸ್ರಿಗೆ ಈ ಜೋನಾಶ ಈ ಚಿತ್ರ ಸುರೇಶ್ ರೆಡ್ಡಿ ರಮೇಶ್ ಬಾಬು ನಾಗರಾಜ್ ರೆಡ್ಡಿ ಇವ್ರ ಹೆಸರುಗಳ ಖಾತೆ ಹೇಳ್ಬಿಟ್ಟು ತಾಲೂಕು ಆಫೀಸ್ಗೆ ಗೊತ್ತಿಲ್ಲ ಗೊತ್ತೇನಪ್ಪ ನಿಮ್ಮ ಹತ್ರ ಏನಾನ ದಾಖಲೆಗಳು ನಿಮ್ಮ ಹತ್ರ ಭೂಕ ಬಳಿಕೆ ದಲಿತರ ಜಮೀನು ಅವ್ರು ನೋಡಿ ಅವ್ರು ಹೊಟ್ಟೆ ಮೇಲೆ ಹೊಡೆದು ನೋಡು ಪಾಪ ಇವರೆಲ್ಲ ಬಡವ್ರು ನೋಡಿ ಎಲ್ಲ ಕೂಲಿ ಮಾಡ್ಕೊಂಡು ಜೀವನ ಮಾಡೋರು ಇವ್ರದ್ದು ದೊಡ್ಡ ದೊಡ್ಡ ಶ್ರೀಮಂತರಾಗಿ ಒಂದೊಂದು ವಿಲ್ಲನ ಎಂಟೆಂಟು ಕೋಟಿ ಒಂಬತ್ತೊಂಬತ್ತು ಏಳು ಏಳು ಕೋಟಿ ಆರು ಆರು ಕೋಟಿ ಐದೈದು ಕೋಟಿಗೆ ಮಾರೋದು ಏನೋ ಒಂದೊಂದು ಗುಂಟೆ ಜಾಗನ ಒಂದೊಂದು ಸರಿ ಒಂದೊಂದು ವಿಲ್ಲನ ಒಂದೊಂದು ಮನೆನ ಐದೈದು ಗುಂಟೆನ ಏಳು ಆರು ಆರು ಕೋಟಿಗೆ ದುಡ್ಡು ದುಡ್ಡಿಗೆ ಮಾರೋದು ಹಿಂಗಾಗಿ ಈ ಭೂಗಲ್ರ ಮೇಲೆ ಪ್ರಕರಣ ದಾಖಲಾಗಬೇಕು ಅಂತೇಳ್ಬಿಟ್ಟು ಇವತ್ತು ಪತ್ರಿಕಾಗೋಷ್ಠಿ ಇದೇ ಜಮೀನಲ್ಲಿ ಕರೆದಿರೋಂಥದ್ದು ದಯವಿಟ್ಟು ಮಾಧ್ಯಮ ಮಿತ್ರರು ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಸಪೋರ್ಟ್ ಮಾಡಬೇಕು ಇಂಥ ಬಡವ್ರಿಗೆ ನ್ಯಾಯ ಸಿಗಬೇಕು ಅಂತ ಹೇಳ್ಬಿಟ್ಟು ಈ ಮೂಲಕ ಮನವಿ ಮಾಡ್ತಾ ಇದೀನಿ ಸರ್